Busy schedule ಅಲ್ಲಿ ಇರೋರ್ಗೆ ಸೊ ಈ ತರ ಲಕ್ಷ್ಮಿ ರೆಡಿಯಾಗಿ ಸಿಗತ್ತೆ. ಇದ್ರಲ್ಲಿ ನಿಮ್ಗೆ ಮೂರ್ ಸೈಜಸ್ ಸಿಗುತ್ತೆ. ಸೊ ಇದು ಸ್ಮಾಲ್, ಇಲ್ಲಿ ನೀವು ನೋಡ್ಬೋದು medium, next another one is big size. So ಮೂರ್ ಸೈಜ್ ಅಲ್ಲಿ ನಿಮ್ ರೆಡಿ ಡಾಲ್ ಬರುತ್ತೆ. ಜಸ್ಟ್ ಹೀಗೇನೆ ಹ್ಯಾಂಡ್ ಅಲ್ಲೇ ನೀವು ಇದ್ ಮಾಡ್ಕೊಂಡು ಹೋಗಿ ನಿಮ್ ಮನೇಲಿ ಲಕ್ಷ್ಮಿನ ನೀವು ಹೀಗೆ ಕೂರಿಸ್ಕೋಬಹುದು. ಫಸ್ಟ್ ನಿಮಗೆ ತೋರಿಸ್ತಾ ಇರೋದು ಬಂದು ಇದು ಬೆಳ್ಳಿ ಫೇಸ್ ತರಾನೇ ಇರುತ್ತೆ. ಇದು ಜರ್ಮನ್ ಸಿಲ್ವರ್ ಫೇಸ್ ಆಗಿರುತ್ತೆ. ಇದ್ರ ಮೇಲೆ ನಾವು ಈ ತರ ತಂಜಾವೂರ್ ಪೇಂಟಿಂಗ್ ಮಾಡಿಸ್ತಾ ಇದೀವಿ. ಸೊ ನಿಮ್ಗೆ ಆಸ್ it is look ಹೇಗಿದೆ ಅನ್ನೋದು ನೋಡ್ಬೋದು ನೀವು.
ಓಕೆ
ನೋಡಿ, ತಂಜಾವೂರ್ ಪೇಂಟಿಂಗ್ ಅಲ್ಲಿ ನಿಮ್ಗೆ ಈ ತರ ತುಂಬಾ ಡಿಸೈನ್ಸ್ ಅಲ್ಲಿ ಡೆಕೋರೇಷನ್ ಸುತ್ತ ನಿಮ್ಗೆ ಈ ತರ ಎಲ್ಲ ಮಾಡ್ಕೊಡ್ತೀವಿ ನಾವು.
ಓಕೆ.
ತುಂಬಾ ವೆರೈಟೀಸ್ ಇದೆ. ನಿಮ್ ಕಸ್ಟಮೈಸ್ಡ್ ಬೇಕಾದ್ರೆ ಅಂತಂದ್ರೆ ಕಸ್ಟಮೈಸ್ಡ್ ಕೂಡ ಮಾಡ್ಕೊಡ್ತೀವಿ. ಇದ್ರಲ್ಲಿ ಸೈಜಸ್ ನಾನು ತೋರಿಸ್ತಾ ಇರೋದು ಬಂದು ಎರಡ್ ಸೈಜ್ ಅಲ್ಲಿ ತೋರಿಸ್ತಾ ಇದೀನಿ. ಒಂದು ಏಟ್ ಇಂಚಸ್, ಒಂದು ಟೆನ್ ಇಂಚಸ್ ನೋಡ್ಬೋದು ನೀವು. ಚಿಕ್ಕದ್ ಬೇಕಾದ್ರೆ ಚಿಕ್ಕದಿದೆ, ದೊಡ್ಡ ಸೈಜ್ ಬೇಕಂತಂದ್ರೆ ದೊಡ್ಡ ಸೈಜ್ ಅಲ್ಲಿ ಇದೆ. ಫೈಬರ್ ಫೇಸ್ ಇದು ಬಂದು ತೆಂಗಿನಕಾಯಿ ಇಟ್ಟು ಕಟ್ಟಕ್ಕಾಗಲ್ಲ, ಜಸ್ಟ್ ನೀವು ಬಿಂದಿಗೆ ಒಳಗಡೆ ಹಾಗೆ ಇಡ್ಬೋದು ಇದನ್ನ. ನಿಮ್ಗೆ ಇದು ಬಂದು ನಿಮ್ಗೆ ತೆಂಗಿನಕಾಯಿ ಇಟ್ಟು ಕಟ್ಟ ಹಾಗೆ ಇದನ್ನ ಮಾಡ್ಸಿದೀವಿ ನೋಡಿ. ಪೂರ್ತಿಯಾಗಿ ಬ್ಯಾಕ್ ಸೈಡ್ ಓಪನ್ ಆಗಿರುತ್ತೆ. ಸೊ ಇದ್ರಲ್ಲಿ ನೀವು ತೆಂಗಿನಕಾಯಿ ಇಟ್ಟು ಕಟ್ಬೋದು. ಮತ್ತೆ ಇದ್ರಲ್ಲಿ ನಿಮ್ಗೆ ಡೆಕೋರೇಷನ್ ಅನ್ನೋದ್ರಿಂದ ಎರಡ್ ಮೂರ್ ವೆರೈಟೀಸ್ ಅಲ್ಲಿ ಇದ್ರಲ್ಲಿ ಡೆಕೋರೇಷನ್ ಆಗಿ ಸಿಗುತ್ತೆ. ಇದು ಬಂದು ಹಸ್ತಪಾದ, ಅಂದ್ರೆ ಬಟ್ಟೆದು ಹಸ್ತಪಾದ ಇರುತ್ತಲ್ಲ, ಅದಕ್ಕೆ ನೀವು ಕೌಚ ತರ ಹಾಕ್ಬೋದು. ಈ ತರ ಹ್ಯಾಂಡ್ಸ್, ಲೆಗ್ಸ್ ಅನ್ನೋದು. ಈಗ ವರಮಹಾಲಕ್ಷ್ಮಿ ಕೂರ್ಸೋದಕ್ಕೋಸ್ಕರ ನಾನಾ ತಾಪತ್ರೆ ಪಡ್ತಾರೆ.
ಸಿಗುತ್ತೆ.
ಅಂದ್ರೆ ಹೇಗಿಡೋದು, ಹೇಗ್ ಮಾಡೋದು, ಬಿಂದಿಗೆಗಳು ಸೈಜಸ್ ಸಿಗಲ್ಲ ಅನ್ನೋರ್ಗೆ ನೋಡಿ ಈ ತರ ಸ್ಟ್ಯಾಂಡ್ ನಿಮ್ಗೆ ಹೇಗ್ ಕೂರ್ಸೋದು, ಇದ್ರ ಮೇಲೆ ಎಷ್ಟು ಬಿಂದಿಗೆ ಇಡ್ಬೇಕು, ಚೊಂಬಿಡ್ಬೇಕು ಅನ್ನೋರ್ಗೆ ಏನಿಲ್ಲ ನೋಡಿ, ಜಸ್ಟ್ ಒಂದು ಬಿಂದಿಗೆ ಇಡ್ಬೋದು.
ಇದ್ರ ಮೇಲೆ
ಜಸ್ಟ್ ಒಂದು ಬಿಂದಿಗೆ ಇಟ್ಟು ಇದ್ ಮಾಡಿದ್ರೆ ನೋಡಿ, ಕೈ ಕಾಲು ಕಟ್ಟಿರೋ ತರ ಬಿಂದಿಗೆನೆ ನಿಮಗೆ ವರಮಹಾಲಕ್ಷ್ಮಿ ಕೂರ್ಸಿರೋ ರೆಡಿ ಫೀಲ್. ಇದು ನಿಮ್ ಮನೇಲಿ ಬೆಳ್ಳಿ ಫೇಸ್ಗಳಿರುತ್ತಲ್ವಾ, ಅದನ್ನು ಇಟ್ಟು ಕೂರಿಸ್ಕೋಬಹುದು. ಈಗ ನನ್ ಫ್ಯಾನ್ಸಿ ಡೆಕೋರೇಷನ್ ಅಂತಂದ್ರೆ ಈಗ ತಂಜಾವೂರು ಪೇಂಟಿಂಗ್ ಅನ್ನೋದು ಈಗಿರೋ ಟ್ರೆಂಡಿಂಗ್. ಸೊ ಈಗಿರೋ ಟ್ರೆಂಡಿಂಗ್ ಫೇಸ್ ನಾನು ಇಟ್ಟು ತೋರಿಸ್ತಾ ಇದ್ದೀನಿ. ನಿಮ್ ಕೈ ಕಾಲು ಕಟ್ಟಿರೋದು, ಮತ್ತೆ ಫೇಸ್ ಇಟ್ಟಿರೋದು, ಬಿಂದಿಗೆ ಇಟ್ಟಿರ್ಬೋದು, ಪ್ರತಿಯೊಂದು ನೀವು ಈ ತರ ರೆಡಿ ಮಾಡ್ಕೊಂಡ್ರೆ ನಿಮ್ ಸ್ಯಾರಿ ಡ್ರಾಪಿಂಗು ನೀವೇ ಮಾಡ್ಕೊಂಡು ನಿಮ್ ಮನೇಲಿ ನಿಮ್ಮ ವರಮಹಾಲಕ್ಷ್ಮಿನ ನೀವೇ ಕರೆಸ್ಕೊಂಡು ನೀವೇ ರೆಡಿ ಮಾಡ್ಕೋಬಹುದು.
ಏನು ಬೇಡ,
ಇದು ಬೇಡ, ನಮ್ ಬಾಡಿ ಶೇಪ್ ಕ್ಲೀನ್ ಆಗಿ ಬರ್ತಾ ಇಲ್ಲ ಅನ್ನೋರ್ಗೆ ಈ ತರ ಹಾಫ್ ಅನ್ನೋದನ್ನ ನೀವು ಹೀಗೆ ಫಿಕ್ಸ್ ಮಾಡ್ಕೋಬಹುದು.
ಬಾಡಿ ಇದು ಬಂದು
ಲೋಟಸ್ ಇದ್ರಲ್ಲಿ ನಿಮ್ಗೆ ಸೈಜಸ್ ಅನ್ನೋದು ಸಿಗುತ್ತೆ ನೋಡಿ. ಸ್ಮಾಲ್. ನೆಕ್ಸ್ಟ್ ನಾನೀಗ ತೋರಿಸ್ತಾ ಇರೋದು ಬಂದು ಬ್ಯಾಕ್ ಡ್ರಾಪ್ಸ್. ಇದು ಬಂದು ಹೆವಿ ಲುಕ್ ಕೂಡ, ಅದಕ್ಕೋಸ್ಕರ ಈ ತರದ್ದು. ಇದ್ರಲ್ಲಿ ನಿಮ್ಗೆ ಎಲ್ ಇ ಡಿನೂ ಇರುತ್ತೆ, ಲೈಟಿಂಗ್ ಬರುತ್ತೆ, ಈ ತರ ತವರೆವ ಸಿಗುತ್ತೆ. ಮತ್ತೆ ಅದರಲ್ಲಿ ಎಲಿಫೆಂಟು ಇದೆ.
ನಿಮ್ಗೆ ತಟ್ಟೆ
ಈ ತರ ಕುಂಕುಮದ ಬಟ್ಲು ಅಟ್ಯಾಚ್ ಆಗಿರೋದು, ಚೊಂಬು ಮತ್ತೆ ದೀಪ. ಸೊ ದೊಡ್ಡ ಸೈಜು, ಚಿಕ್ಕ ಸೈಜು, ಎರಡು ಸೈಜ್ ಅಲ್ಲಿ ನಿಮ್ಗೆ ಬಿಂದಿಗೆಗಳು ಅವೈಲಬಲ್ ಇದೆ.
Home Gold Covering, Avenue Road madam.
Okay.
ಇಪ್ಪತ್ನಾಲ್ಕು ವರ್ಷದಿಂದ ಇದೆ ನಮ್ಮ ಅಂಗಡಿ.
ಓಕೆ.
ಅಂಗಡಿ ಬಂದು ಮಧುವನ್ ಹೋಟ್ಲ್ ಆಪೋಸಿಟ್ ಇದೆ. ಈ ವರ್ಷ ವರಮಹಾಲಕ್ಷ್ಮಿ ಕಲೆಕ್ಷನ್ ತೋರ್ಸಕ್ಕಂತ ವಿಡಿಯೋ ಮಾಡಿಸಿದೆ. ಈ ವರ್ಷ ನೋಡಿ, ಈ ತರ ಜರ್ಮನ್ ಸಿಲ್ವರ್ ಫೇಸು, ಬೆಳ್ಳಿ ಫೇಸ್ ಈ ತರ ತಂದ್ರೆ ಈ ತರ ಅಲಂಕಾರ ಮಾಡಿ ಕೊಡ್ತೀವಿ.
ಹಸ್ತಪಾದ, ಕಿರೀಟ ಅವುಗಳೆಲ್ಲ ಸಿಗುತ್ತೆ.
ಎಲ್ಲ ಎಲ್ಲ ಸಿಗುತ್ತೆ ಮೇಡಮ್. ಎಲ್ಲ ನಿಮ್ಗೆ ಅಂಗಡಿಗೆ ಬಂದ್ರೆ ತೋರಿಸ್ತಾರೆ. ವಿಡಿಯೋ ಜಾಸ್ತಿ ಲಾಂಗ್ ಆಯ್ತು ಅಂದ್ರೆ ಸ್ವಲ್ಪ ಸ್ವಲ್ಪ ತೋರಿಸ್ತಾ ಇದ್ವಿ.
ಓಕೆ.
ಅಂಗಡಿಗೆ ಬಂದ್ರೆ ತುಂಬಾ ಕಲೆಕ್ಷನ್ ತೋರಿಸ್ತೀವಿ.